ಸರ್ಕಾರ ಇವತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ವಿಶ್ವಕರ್ಮ ಅಮರಶಿಲ್ಪಿ ಜಕಣಾಚಾರಿ ಸಂಸ್ಮರಣ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದೆ. ಮತ್ತು ಇವತ್ತೇ 4 ಜನ ಶಿಲ್ಪಿಗಳಿಗೆ ಜಕಣಾಚಾರಿ ಪ್ರಶಸ್ತಿ ಪ್ರದಾನ ಮಾಡ್ತಕ್ಕಂಥ ಕಾರ್ಯಕ್ರಮನೂ ಕೂಡ ನಡೆದಿದೆ. ನಾನು ಮೊದಲಿಗೆ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿದಂಥ ಶ್ರೀ ಉಶೇನಿ, ಹಂಪಿ ವಿವಿ ವಿಜಯನಗರ, ಶ್ರೀ ಶ್ಯಾಮ್ ಸುಂದರ ಭಟ್, ಶ್ರೀ ಮಹದೇವಪ್ಪ ಎಸ್ ಶಿಲ್ಪಿ ಕಲಬುರ್ಗಿ, SP Jayanna, ಇವರೆಲ್ಲರಿಗೂ ಕೂಡ ಸರ್ಕಾರದ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅಮರಶಿಲ್ಪಿ ಜಕಣಾಚಾರಿಯವರ ಸಂಸ್ಮರಣೆ 2019ರಲ್ಲಿ ಪ್ರಾರಂಭ ಆಯಿತು.
20ನೇ ಇಸ್ವಿ ಡಿಸೆಂಬರ್ 20.
ಆದರೆ ಕೊರೋನಾ ಇದ್ದದರಿಂದ ಸಂಸ್ಮರಣಾ ದಿನಾಚರಣೆ ಸರ್ಕಾರ ಮಾಡಲಿಕ್ಕೆ ಸಾಧ್ಯ ಆಗಿರಲಿಲ್ಲ.
ಕಡಿಮೆ ಪ್ರಮಾಣದಲ್ಲಿ, ಸಣ್ಣ ಪ್ರಮಾಣ.
ವಿಜಯಪುರದಲ್ಲಿ ಇದು ನಡೆದಿತ್ತು.
ಹೊಸಪೇಟೆ ಒಂದು, ಹೊಸಪೇಟೆ, ಹೊಸಪೇಟೆ, ವಿಜಯನಗರ ಜಿಲ್ಲೆ.
ಹೊಸಪೇಟೆ, ವಿಜಯನಗರ ಜಿಲ್ಲೆ ಅಲ್ಲಿ ನಡೆದಿತ್ತು. ಈ ಸಾರಿ ಬೆಂಗಳೂರಿನಲ್ಲೇ ಮಾಡಿ ಅಂತ ಹೇಳಿದೆ ನಾನು. ಎಲ್ಲ ರಾಜ್ಯ ಮಟ್ಟದ
ಜಯಂತಿಗಳು.
ಸರ್ಕಾರ ಮಾಡ್ತಕ್ಕಂಥ ಜಯಂತಿಗಳನ್ನು ಬೆಂಗಳೂರು ನಗರದಲ್ಲೇ ಮಾಡಬೇಕು. ಬೇರೆಗಳಲ್ಲೂ ಕೂಡ ಮಾಡ್ತಾರೆ, ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಕೂಡ ಮಾಡ್ತಾರೆ. ಇಂದ ಒಂದು ಜಿಲ್ಲೆಯಲ್ಲಿ ಮಾಡೋದು ಮಾಡೇ ಮಾಡ್ತಾರೆ. ಅದರಿಂದ ರಾಜ್ಯ ಮಟ್ಟದಲ್ಲಿ ಮಾಡೋದು ಒಳ್ಳೆಯದು ಅಂತೇಳಿ ನಾನು ತೀರ್ಮಾನ ಮಾಡಿ ಎಲ್ಲವನ್ನು ಕೂಡ ಬೆಂಗಳೂರಿನಲ್ಲೇ, karnataka ದ ರಾಜಧಾನಿನಲ್ಲೇ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಇವತ್ತು ಈ ವರ್ಷ ಇಲ್ಲಿ ಅಮರಶಿಲ್ಪಿ ಜಕಣಾಚಾರಿಯವರ ಸಂಸ್ಮರಣಾ ದಿನವನ್ನು ಆಚರಣೆ ಮಾಡ್ತಾ ಇದ್ದೇವೆ.
ಅಮರಶಿಲ್ಪಿ ಜಕಣಾಚಾರ್ಯರವರು ಇಡೀ ರಾಜ್ಯಕ್ಕೆ ಗೊತ್ತಿರ್ತಕ್ಕಂಥವ್ರು. ಸ್ವಾಮೀಜಿಯವರು ಹೇಳಿದರು, ಕೆಲವರು ವಾದ ಮಾಡ್ತಾರೆ, ಅಮರಶಿಲ್ಪಿ ಜಕಣಾಚಾರಿ ಕಾಲ್ಪನಿಕ ವ್ಯಕ್ತಿ ಅಂತೇಳಿ. ಅದು ಸುಳ್ಳು. ಯಾಕಂದರೆ ಜಕಣಾಚಾರಿಯವರು ವಿಶ್ವಕರ್ಮ ಜಾತಿನಲ್ಲಿ ಹುಟ್ಟಿದಂಥವ್ರು. ಅವರು ಇಷ್ಟೊಂದು ಎತ್ತರಕ್ಕೆ ಬೆಳೆದಿದ್ರು ಅಂತ ಸಮಾಜಕ್ಕೆ ಗೊತ್ತಾಗಬಾರ್ದು ಅಂತಲೇ ಈ ಥರ ಚರಿತ್ರೆಗಳನ್ನೆಲ್ಲ ತಿರುಚತಕ್ಕಂಥದ್ದು ಅನೇಕ ನಿದರ್ಶನಗಳಲ್ಲಿ ನಾವು ನೋಡಲಿಕ್ಕೆ ಸಾಧ್ಯ. ಹಾಗಾಗಿ ಬಹುಶಃ ಆ ದೃಷ್ಟಿಯನ್ನು ಇಟ್ಕೊಂಡು ಪಟ್ಟಭದ್ರ ಹಿತಾಸಕ್ತರು ಮಾಡಿದ್ರೂ ಮಾಡಿರ್ಬೋದು. ಸ್ವಾಮೀಜಿಯವರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಅಮರಶಿಲ್ಪಿ ಜಕಣಾಚಾರ್ಯವರ ಇತಿಹಾಸವನ್ನೇ ನೀವು ಮುಂದೆ ಇಟ್ಟಿದ್ದಾರೆ. ಅವ್ರ ಮಗ ಡಂಕಣ್ಣ, ಜಕಣಾಚಾರಿ ಎಲ್ಲೆಲ್ಲಿ ಹೋದರು, ಯಾರ ಕಾಲದಲ್ಲಿ, ಇವರು ಹೊಯ್ಸಳರ ಕಾಲದಲ್ಲಿ ಜಕಣಾಚಾರ್ಯವರು ಅನೇಕ ಅವರು ದೇವಾಲಯಗಳನ್ನು ನಿರ್ಮಿಸ್ತಾ ಇದ್ದರು ಹಿಂದಿನವರು, ಜೈನ ದೊರೆಯವರು, ಹೊಯ್ಸಳರು ಎಂಥದ್ದು ವಿಷ್ಣುವರ್ಧನ, ಬಿಟ್ಟಿದೇವ, ಆಮೇಲೆ ವಿಷ್ಣುವರ್ಧನ ಆದದ್ದು. ರಾಮಾನುಜಾಚಾರ್ಯರು ಬಂದ ಮೇಲೆ ಅವರು ವಿಷ್ಣುವರ್ಧನ ಆದರು ಅಂತೇಳಿ ಚೆನ್ನಕೇಶವ ದೇವಸ್ಥಾನ ನಿರ್ಮಾಣ ಮಾಡಿದ ಮೇಲೆ ವಿಷ್ಣುವರ್ಧನ ಆದರು ಅಂತೇಳಿ ಕಥೆ ಇದೆ. ಅದ್ರ ಬಗ್ಗೆ ಎಲ್ಲ ಸ್ವಾಮೀಜಿಯವರು ಮಾತನಾಡಿದ್ದಾರೆ. ನಾನು ಅದನ್ನು ಮತ್ತೆ ಪುನರುಚ್ಚಾರ ಮಾಡಲಿಕ್ಕೆ ಹೋಗಲ್ಲ. ಆದರೆ ಒಂದು ಮಾತನ್ನು ಹೇಳ್ತೇನೆ. ವಾಸುದೇವ ಬಡಿಗೇರವರು ಏನು ಹೇಳಿದ್ದಾರೆ ಅಂತಂದರೆ, ಈ ಮೂಲ ಪುರುಷ ವಿಶ್ವಕರ್ಮ ಇದ್ದಾರಲ್ಲ, ಈ ಸಮಾಜದ ಮೂಲ ಪುರುಷರು, ಅದನ್ನು ಅಧ್ಯಯನ ಒಂದು ಪೀಠ ಮಾಡಬೇಕು ಅಂತ ಹೇಳಿದ್ದಾರೆ. ಮಾಡೋಣ, ಪೀಠ ಮಾಡೋಣ, ಅದನ್ನೇ ಹೇಳ್ತಾರೆ. ಪ್ರಭಾಕರ್ನ ಕೂಡ ಬಂದು ಈಗ ನನಗೆ ಕಿವಿನಲ್ಲಿ ಹೇಳ್ತಾ ಇದ್ರು, ಅದೊಂದು ಅಧ್ಯಯನ ಪೀಠ ಮಾಡಬೇಕು ಅಂತೇಳಿ. ಮಾಡ್ಕೋಣ ಅಧ್ಯಯನ ಪೀಠ, ನಿಮ್ಮಲ್ಲೇ ಕನ್ನಡ ವಿಶ್ವವಿದ್ಯಾನಿಲಯದಲ್ಲೇ ಮಾಡೋಣ, ಅವ್ರದ್ದು ಮಾಡೋಣ. ಸೊ ಅಧ್ಯಯನ ಮಾಡಬೇಕಾದಂಥದ್ದು ಅಗತ್ಯ. ಯಾಕಂತಂದರೆ ಇತಿಹಾಸ ಗೊತ್ತಾಗಬೇಕು ಎಲ್ರಿಗೂ ಕೂಡ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಹೇಳ್ತಾರೆ ಅಂತಂದರೆ, ಯಾರಿಗೆ ಇತಿಹಾಸ ಗೊತ್ತಿರಲ್ಲ ಅವ್ರು ಯಾರು ಕೂಡ ಭವಿಷ್ಯ ರೂಪಿಸಲಿಕ್ಕೆ ಸಾಧ್ಯ ಇಲ್ಲ.
ಅದಕ್ಕೋಸ್ಕರ ಪ್ರತಿಯೊಬ್ಬ ಚರಿತ್ರಕಾರರು, ಇತಿಹಾಸಕಾರರು ಯಾರಿದ್ದಾರೆ ಅವ್ರದ್ದೆಲ್ಲರದ್ದು ಕೂಡ ಅಧ್ಯಯನ ಆಗಬೇಕು. ಯಾಕಂದರೆ ಈ ಥರ ಅವರು ಕಾಲ್ಪನಿಕ ವ್ಯಕ್ತಿ ಅಂತ ಹೇಳ್ಬಿಡೋದು, ಪಾಪ ಜನರಲ್ಲಿ ಗೊಂದಲ ನಿರ್ಮಾಣ ಆಗ್ಬಿಡ್ತದೆ. ಕಾಲ್ಪನಿಕ ವ್ಯಕ್ತಿನ, ನಿಜವಾದ ವ್ಯಕ್ತಿನ, ಅವರು ಬದುಕಿದ್ರಾ ಇಲ್ವಾ, ಈ ಥರದವೆಲ್ಲ ಪ್ರಾರಂಭ ಆಗ್ಬಿಡ್ತವೆ. ಅದಕ್ಕೋಸ್ಕರ ಒಂದು ಅಧ್ಯಯನ ಪೀಠ ಆಗಬೇಕು ಅಂತ ಹೇಳಿದ್ದಾರೆ. ನಾನು ಅಧ್ಯಯನ ಪೀಠ ಮಾಡೋಣ. ಏನು ಸ್ವಾಮೀಜಿ? ನಾನು ಈಗ ಹೇಳಿದ್ರು, ನಾನು ವಿಶ್ವಕರ್ಮ ಅಭಿವೃದ್ಧಿ ನಿಗಮವನ್ನು ನಾನೇ ಮಾಡಿದ್ದೆ, ಹಿಂದೆ ಸರ್ಕಾರ ಇದ್ದಾಗ ಮುಖ್ಯಮಂತ್ರಿ ಆಗಿರುವಾಗ ಮಾಡಿದ್ದೆ. ವಿಶ್ವಕರ್ಮ ಜಯಂತಿಯನ್ನು ಕೂಡ ನಾವೇ ಆಚರಣೆ ಮಾಡ್ತಕ್ಕಂಥದ್ದು ತೀರ್ಮಾನ ಮಾಡಿದ್ದು. ಇದನ್ನು ಕೂಡ ಮಾಡ್ಕೊಳ್ಳೋಣ.